ಮಾನವನ ಅತೀವ ಪರಿಣತಿಗೆ ಸಾಕ್ಷಿಯಾಗಿ ನಿಂತ ಅಪೂರ್ವ ಶಿಲ್ಪಕಲೆಗಳ ಸಂಗಮ ಎಲ್ಲಿದೆ ಗೊತ್ತಾ? ಕನ್ನಡಿಗರ ಅಸ್ಮಿತೆಯ ಪ್ರತೀಕ ಈ ದೇಗುಲ ಸಮುಚ್ಚಯ. ಶಿಲೆಯಲ್ಲಿ ಅರಳಿದ ಶಿಲ್ಪಕಲೆಗಳು ಆಧುನಿಕ ತಂತ್ರಜ್ಞಾನಕ್ಕೂ ಬಿಡಿಸಲಾಗದ ವಾಸ್ತುಶಿಲ್ಪದ ಅನಾವರಣ. ಇದು ಬಂಡೆಕಲ್ಲನ್ನ ಕೊರೆದು ನಿರ್ಮಿಸಿದ ಅತ್ಯದ್ಭುತ ಶಿಲಾ ಕೈಲಾಸ. ಅದೇ ಭವ್ಯ ಭಾರತದ ಹೆಮ್ಮೆಯ ಎಲ್ಲೋರ ಕೈಲಾಸನಾಥ ದೇವಾಲಯ. ವಾಸ್ತುವೈಭವಕ್ಕೆ ಕೈಗನ್ನಡಿಯಂತಿರುವ ಎಲ್ಲೋರ ಕೈಲಾಸನಾಥ ದೇಗುಲವನ್ನ ನಿರ್ಮಿಸಿದ್ದು ಕನ್ನಡಿಗರೇ. ಇಂದಿನ ಮಹಾರಾಷ್ಟ್ರದ ನೆಲದಲ್ಲಿ ಅರಳಿದ ಅತ್ಯದ್ಭುತ ಸೃಷ್ಟಿಯ ಹಿಂದೆ ಸಹಸ್ರ ಮಂದಿಯ ಶ್ರಮವಿದೆ. ಇದನ್ನು ಅನ್ಯಗ್ರಹ ಜೀವಿಗಳು ನಿರ್ಮಿಸಿರಬಹುದೆಂದು ಹೇಳಿಕೊಳ್ಳುವ ವಿದೇಶಿ ಇತಿಹಾಸಕಾರರ ಮುಖಕ್ಕೆ ಹೊಡೆದ ರೀತಿಯ ಸಾಕ್ಷ್ಯ ಸಿಕ್ಕಿದ್ದು ಮಾತ್ರವಲ್ಲದೆ ಕನ್ನಡ ನಾಡನ್ನಾಳಿದ ವೀರ ಅರಸರ ಶಿಲ್ಪಕಲಾ ಪರಿಣಿತರ ಅಂದಿನ ಕಾಲದಲ್ಲಿ ಬಳಕೆಯಾದ ಯೋಜನೆ ಯೋಚನೆಯ ಬಗ್ಗೆ ಬೆಳಕು ಚೆಲ್ಲುತ್ತೆ. ನಾವಿಂದು ಎಲ್ಲೋರ ಕೈಲಾಸನಾಥ ದೇಗುಲದ ವಿಶೇಷತೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅನೇಕ ವೈಶಿಷ್ಟ್ಯ ವಿಸ್ಮಯಗಳನ್ನು ಹೊದ್ದು ನಿಂತಿರುವ ಮಹಾರಾಷ್ಟ್ರದ ಎಲ್ಲೋರ ಗುಹೆ ದೇವಾಲಯಗಳು ಪ್ರವಾಸಿಗರನ್ನ ಚಕಿತರನ್ನಾಗಿ ಮಾಡುತ್ತವೆ. ಇದು ಜೈನ, ಬೌದ್ಧ, ಹಿಂದೂ ಧರ್ಮದ ಸಂಗಮವಾಗಿದೆ. ನೋಡುಗರ ಮನದಲ್ಲಿ ಚಿರಕಾಲ ಉಳಿಯುವಂತಹ ಶಿಲ್ಪಕಲೆಯನ್ನ ಕೈಲಾಸನಾಥ ದೇವಾಲಯ ಒಳಗೊಂಡಿದೆ. ಪ್ರತಿಯೊಬ್ಬರೂ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಭವ್ಯ ವಾಸ್ತುಶಿಲ್ಪ ಎಲ್ಲೋರದಲ್ಲಿದೆ. ಎಂಟನೇ ಶತಮಾನದಲ್ಲಿದ್ದ ತಂತ್ರಜ್ಞಾನ ಬಳಸಿಕೊಂಡು ಒಂದು ದೊಡ್ಡ ಬಂಡೆಯನ್ನ ಕೊರೆದು ಈ ದೇಗುಲ ನಿರ್ಮಿಸಲಾಗಿದೆ. ನಭೂತೋ ನ ಭವಿಷ್ಯತಿ ಎನ್ನಬಹುದಾದ ದೇವಾಲಯ ಇದು. ಕ್ರಿಸ್ತಶಕ ಏಳ್ನೂರ ಅರವತ್ತರಲ್ಲಿ ಕೈಲಾಸದ ಪ್ರತಿರೂಪವಾಗಿ ರಾಷ್ಟ್ರಕೂಟ ರಾಜನಿಂದ ಕೆತ್ತಿಸಲ್ಪಟ್ಟ ಸಂಪೂರ್ಣ ಶಿಲಾದೇಗುಲವಿದು. ಮಹಾರಾಷ್ಟ್ರದ ಔರಂಗಾಬಾದ್ ವೆರುಳ್ ಬಳಿ ಎಲ್ಲೋರಾ ಗುಹೆಗಳಿವೆ. ಎಲ್ಲೋರಾ ಗುಹೆಗಳನ್ನು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ.
ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ ಅಕಾಲ ವರ್ಷ ಶುಭತುಂಗ ಕೃಷ್ಣನಿಂದ ಈ ದೇವಾಲಯ ನಿರ್ಮಾಣವಾಗಿದೆ. ಇಲ್ಲಿ ಪುರಾಣಗಳಲ್ಲಿ ಬರುವ ಸಾಹಸದ ದೃಶ್ಯಗಳನ್ನ ಕೆತ್ತಲಾಗಿದೆ. ರಾಮಾಯಣ ಮತ್ತು ಮಹಾಭಾರತದ ಘಟನೆಗಳನ್ನ ಚಿತ್ರಿಸುವ ಅನೇಕ ಶಿಲ್ಪಕಲೆಗಳಿವೆ. ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ನಿರ್ಮಿಸಲಾದ ಈ ಕಲಾಕೃತಿಯು ಪ್ರಪಂಚದ ಅತ್ಯಂತ ದೊಡ್ಡ ಏಕಶಿಲಾ ಕಲಾಕೃತಿಯಾಗಿದೆ. ಇದು ಮೇಲಿನಿಂದ ಕೆಳಗಿನ ತನಕ ಕೆತ್ತಲ್ಪಟ್ಟ ಪ್ರಪಂಚದ ಏಕೈಕ ದೇವಾಲಯ. ಈ ದೇಗುಲವನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಎಲ್ಲೂ ಸಹ ಕಲ್ಲುಗಳನ್ನ ಮರುಜೋಡಣೆ ಮಾಡಿದಂತೆ ಕಾಣಿಸಲ್ಲ. ಒಂದಿಡೀ ಕಲ್ಲನ್ನ ಕಿತ್ತಿ ಪೂರ್ತಿ ದೇಗುಲವನ್ನ ನಿರ್ಮಿಸಲಾಗಿದೆ. ಇದು ನಮ್ಮವರ ಅತ್ಯದ್ಭುತ ಕಲಾಕುಸುರಿ ಜಾಣ್ಮೆ, ಅಂದಿನ ಕಾಲದಲ್ಲಿ ಬಳಕೆಯಾದ ಮಾಸ್ಟರ್ ಪ್ಲಾನಿಂಗಿಗೆ ಸಾಕ್ಷಿಯಾಗಿ ನಿಂತಿದೆ. ಅಷ್ಟಲ್ಲದೆ ಮತ್ತೊಂದು ನಿಗೂಢತೆ ಏನಂದ್ರೆ, ದೊಡ್ಡ ಬಂಡೆಯನ್ನ ಕೊರೆದ ಬಳಿಕ ದೊಡ್ಡ ಮೊತ್ತದ ಕೆತ್ತಿದ ವೇಸ್ಟ್ ಕಲ್ ಇರಬೇಕಲ್ವಾ, ಅದು ಎಲ್ಲಿಗೆ ಹೋಯಿತು ಅನ್ನೋದು ಇಂದಿಗೂ ಬಗೆಹರಿಯದ ರಹಸ್ಯವಾಗಿದೆ. ಅಷ್ಟಲ್ಲದೆ ಇದನ್ನು ವಿದೇಶಿಗರು ಏಲಿಯನ್ಗಳು ನಿರ್ಮಿಸಿದ್ದು ಎಂದು ವಾದಿಸಿದ್ರೆ, ಎಲ್ಲೋರ ಹಾಗೂ ಗುಜರಾತ್ನಲ್ಲಿ ಸಿಕ್ಕಿರುವ ಶಾಸನಗಳು ಇದು ಕನ್ನಡಿಗ ರಾಜರು ರಾಷ್ಟ್ರಕೂಟರು ನಿರ್ಮಿಸಿದ ದೇಗುಲ ಎಂದು ಒತ್ತಿ ಒತ್ತಿ ಹೇಳುತ್ತಿದೆ.